ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಇದೊಂಥರ ವಿಚಿತ್ರವಾದ ಪಾಲಿಟಿಕ್ಸು, ಕನ್ಫ್ಯೂಸನ್ ಮೇಲೆ ಕನ್ಫ್ಯೂಸನ್. ನಾನು ಹಿಂಗೆ ಹೇಳಿದ್ರೆ ಅಧಿಕಾರ ಹಂಚಿಕೆಯ ಒಪ್ಪಂದದ ಕುರಿತು ಮಾತನಾಡ್ತಿದ್ದಾರೆ ಅಂತ ಅಂದ್ಕೋಬೇಡಿ, ಸಿದ್ದರಾಮಯ್ಯ DK Shivakumar ವಿಷಯ ಅಂತ ಅಂದ್ಕೋಬೇಡಿ. ಇದು ರಾಜ್ಯ BJPಯ ವಿಷಯ. ರಾಜ್ಯ BJP ನಾಯಕರು ಬಳ್ಳಾರಿಯಲ್ಲಿ ಪಾದಯಾತ್ರೆ ಮಾಡಬೇಕಾ ಅಥವಾ ಸಮಾವೇಶ ಮಾಡಬೇಕಾ ಅಂತ ಕನ್ಫ್ಯೂಷನಲ್ಲಿದ್ದಾರೆ. ಸಮಾವೇಶಕ್ಕೆ ಈಗ ಡೇಟು ನಿಗದಿ ಆಗಿದೆ, 17ನೇ ತಾರೀಕು, ಅಂದರೆ ಇನ್ನು 2 ದಿನ ಅಷ್ಟೇ ಇದೆ. ಆದರೆ ಈ ಕ್ಷಣದವರೆಗೂ ಕನ್ಫ್ಯೂಷನಲ್ಲಿದ್ದಾರೆ. ಕನ್ಫ್ಯೂಸ್ ಏನು ಅಂದರೆ ಒಂದಲ್ಲ ಎರಡಲ್ಲ ಮೂರ್ನಾಲ್ಕಿದಾವೆ. ಯಾವ ಕಾರಣಕ್ಕೋಸ್ಕರ ಈ ರೀತಿಯ ಗೊಂದಲ ಆಗಿದೆ, BJPನಲ್ಲಿ ಏನು ನಡೀತಿದೆ, ಏನು ಮಾಡ್ಲಿಕ್ಕೆ ಹೊರಟಿದ್ದಾರೆ, ರಾಜ್ಯದ BJP ನಾಯಕರ ಪರಿಸ್ಥಿತಿ ಏನು, ರಾಷ್ಟ್ರೀಯ ನಾಯಕರು ಅದಕ್ಕೆ ಹೇಗೆ ಪ್ರತಿಕ್ರಿಯೆ ನೀಡ್ತಿದ್ದಾರೆ, ಜನಾರ್ದನ್ ರೆಡ್ಡಿ ಕಥೆ ಏನು, ಇದೆಲ್ಲವನ್ನು ಹೇಳ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವು ಇನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಬಳ್ಳಾರಿಯ ರಕ್ತಸಿಕ್ತ ಚರಿತ್ರೆ ನಿಮಗೆ ಚೆನ್ನಾಗಿ ಗೊತ್ತು. ಅದರ ಮುಂದುವರೆದ ಭಾಗ ಮೊನ್ನೆ ಶಾಸಕರಾದಂತಹ ಜನಾರ್ದನ್ ರೆಡ್ಡಿ ಮತ್ತು ನಾರಾ ಭರತ್ ರೆಡ್ಡಿಯ ಬೆಂಬಲಿಗರು ಹಾದಿ ಬೀದಿಯಲ್ಲಿ ಬಡಿದಾಡ್ಕೊಂಡ್ರು. ಬಹಳ ದೊಡ್ಡ ಮಟ್ಟದ ಘರ್ಷಣೆ ಆಯಿತು, ಗನ್ಶಾಟ್ ಆಯಿತು, ಒಬ್ಬ ಸತ್ತೋದ, ಇಷ್ಟೆಲ್ಲ ಆಯಿತು. ಈಗ ಬೇರೆ ಬೇರೆ ತನಿಖೆ ಆಗ್ತಾ ಇದೆ, ರಾಜಕೀಯವಾಗಿ ಕೂಡ ಬೇರೆ ಬೇರೆ ರೀತಿಯ ಬೆಳವಣಿಗೆಗಳು ಆಗ್ತಾ ಇದ್ದಾವೆ. ಅದರಲ್ಲಿ ಪ್ರಮುಖವಾಗಿ ಇದೇ ಪ್ರಕರಣವನ್ನು ಇಟ್ಕೊಂಡು ರಾಜ್ಯ ಕಾಂಗ್ರೆಸ್ಸನ್ನು ಹದ್ದುಬಸ್ತಲ್ಲಿಡಬೇಕು, ರಾಜ್ಯ ಕಾಂಗ್ರೆಸ್ಗೆ ತಿರುಗೇಟು ಕೊಡಬೇಕು, BJP ಸಂಘಟನೆಗೆ ಒತ್ತು ಕೊಡಬೇಕು ಅನ್ನುವ ಕಾರಣಕ್ಕೋಸ್ಕರ BJP ಬಳ್ಳಾರಿಯಲ್ಲಿ ಇದೇ 17ನೇ ತಾರೀಕು ಒಂದು ಸಮಾವೇಶ ಮಾಡಬೇಕು ಅಂತ ಈಗ ಆಲ್ರೆಡಿ ನಿರ್ಧಾರ ಮಾಡಿಬಿಟ್ಟಿದೆ. ಆದರೆ ಈಗ ಸಮಾವೇಶ ಆಗತ್ತಾ ಇಲ್ವಾ ಅನ್ನುವಂಥ ಗೊಂದಲ ಶುರುವಾಗಿದೆ. ಯಾಕಿಂತ ಗೊಂದಲ ಆಗಿದೆ ಅಂತಂದ್ರೆ, ಸಮಾವೇಶ ಮಾಡಬೇಕು ಅಂತ ನಿರ್ಧಾರ ಮಾಡಿದರ ಜೊತೆಗೆ ಜೊತೆಗೇನೆ ಬಳ್ಳಾರಿಯಿಂದ ಬೆಂಗಳೂರಿಗೆ ಪಾದಯಾತ್ರೆ ಮಾಡಬೇಕು ಅನ್ನುವಂತಹ ಇನ್ನೊಂದು ಪ್ರಪೋಸಲ್ ಕೂಡ ಬಂದಿದೆ. ಹಾಗಾಗಿ ಈಗ ಸಮಾವೇಶ ಮಾಡಬೇಕಾ ಅಥವಾ ಪಾದಯಾತ್ರೆ ಮಾಡಬೇಕಾ ಅನ್ನುವಂತಹ ಗೊಂದಲ ಇದೆ. ಪಾದಯಾತ್ರೆ ಬಿಡಿ, ಸಮಾವೇಶ ಮಾಡೋಣ ಅಂತಂದ್ರೆ ಹೇಗೆ ಮಾಡಬೇಕು, ಯಾರನ್ನು ಕರೆಸ್ಬೇಕು, ಯಾವ ರೀತಿ ಸಂದೇಶವನ್ನು ಕೊಡಬೇಕು, ಎಷ್ಟು ಜನ ಸೇರಿಸ್ಬೇಕು, ಯಾರು ಈ ಜನನ ಮೊಬಲೈಸ್ ಮಾಡೋದು, ಖರ್ಚು ಯಾರು ನಿಭಾಯಿಸೋದು, ಈ ಥರದ ಇನ್ನಷ್ಟು ಗೊಂದಲಗಳು. ಜನಾರ್ದನ್ ರೆಡ್ಡಿ ಅವರ ಕಾರಣಕ್ಕೋಸ್ಕರ ಗೊಂದಲ ಉಂಟಾಯಿತು, ಘರ್ಷಣೆ ಉಂಟಾಯಿತು. ಈಗ ಸಮಾವೇಶ ಮಾಡ್ತಿದ್ದಾರೆ ಅಂತೇಳಿ ಜನಾರ್ದನ್ ರೆಡ್ಡಿ ಖರ್ಚು ಮಾಡಲಿ ಅಂತೇಳಿ vijayendra ಬಣ ಅಥವಾ vijayendra ಆ ರೀತಿ ಯೋಚನೆ ಮಾಡ್ತಿದ್ದಾರೆ. ಇದು ರಾಜ್ಯ BJP initiate ತಗೋಬೇಕಾದಂತಹ ವಿಷಯ, ಹಾಗಾಗಿ ರಾಜ್ಯ BJPಯೇ ಖರ್ಚು ಮಾಡಲಿ ಅಂತ janardhan reddy. ಫೈನಲಿ ಮನುಷ್ಯರಿಗೆ ದುಡ್ಡು ಬಹಳ ಮುಖ್ಯ ಆಗತ್ತೆ ನೋಡಿ. ಸೊ ಹಂಗಾಗಿ ದುಡ್ಡು ಯಾರು ಖರ್ಚು ಮಾಡಬೇಕು ಅನ್ನೋದು ಬಹಳ ಮುಖ್ಯವಾದಂಥ ಪ್ರಶ್ನೆ. ಹಂಗಾಗಿ janardhan reddy ವರ್ಸಸ್ vijayendra ಅನ್ನೋ ರೀತಿಯಲ್ಲಿ ಶುರುವಾಗಿದೆ. ಸಮಾವೇಶ ಮಾಡಿದ್ರೆ ಯಾರು ಮಾಡಬೇಕು ಅಂತ. ಪಾದಯಾತ್ರೆ ವಿಷಯದಲ್ಲೂ ಇಂಥದ್ದೇ ಕನ್ಫ್ಯೂಷನ್ ಇದೆ, ಅದನ್ನ ಆಮೇಲೆ ಹೇಳ್ತೀನಿ. ಜೊತೆಗೆ ಈಗ ಇದಕ್ಕೆ ಈ ಸಮಾವೇಶಕ್ಕೆ ಯಾರ್ಯಾರನ್ನ ಕರೆಸ್ಬೇಕು, ಯಾರ ನೇತೃತ್ವದಲ್ಲಿ ಸಮಾವೇಶವನ್ನು ಮಾಡಬೇಕು. ಈಗ vijayendra ನೇತೃತ್ವದಲ್ಲಿ ಸಮಾವೇಶ ಮಾಡಲಿಕ್ಕೆ ನಿಮಗೆ BJPಯ ಗುಂಪುಗಾರಿಕೆಯ ಬಗ್ಗೆ ಚೆನ್ನಾಗಿ ಗೊತ್ತಿದೆ. ಸೊ ಅಲ್ಲಿ vijayendra ನೇತೃತ್ವದಲ್ಲಿ ಬೇಡ, ಸಾಮೂಹಿಕ ನೇತೃತ್ವದಲ್ಲಿ ಮಾಡೋಣ ಅಂತೇಳಿ ಹೇಳ್ತಿದ್ದಾರೆ. ಈ ಸಾಮೂಹಿಕ ನಾಯಕತ್ವ ಆದ್ರೆ vijayendra ನಾನ್ಯಾಕೆ ಇನ್ವೆಸ್ಟ್ ಮಾಡಬೇಕು ಅಂತ ಅವ್ರದ್ದು ಒಂದು ವರ್ಷನ್ ಇದೆ. ಹಿಂಗೆ ಅದೊಂದು ಗೊಂದಲ, ಸಾಮೂಹಿಕ ನಾಯಕತ್ವ ಬೇಕಾ ಅಥವಾ vijayendra ನಾಯಕತ್ವದಲ್ಲಿ ಸಮಾವೇಶವನ್ನ ಮಾಡಬೇಕಾ ಅಂತ. ಇನ್ನೊಂದು, ನಾವೀಗ ಏನಾದರೂ ಮಾಡಿದ್ರೆ janardhan reddy ಕ್ರೆಡಿಟ್ ಹೋಗುತ್ತೆ, ನಾವ್ಯಾಕೆ ಮಾಡಬೇಕು ಅಂತ ಕೆಲವರು. ಇನ್ನು ಕೆಲವರು vijayendra ಕ್ರೆಡಿಟ್ ಹೋಗುತ್ತೆ, ನಾವ್ಯಾಕೆ ಮಾಡಬೇಕು, ನಾವ್ಯಾಕೆ ಪಾಲ್ಗೊಳ್ಬೇಕು ಅನ್ನೋ ರೀತಿಯಲ್ಲಿ ಅವ್ರದ್ದು ಒಂದು ವಾದ, ಅದೊಂದು ಕನ್ಫ್ಯೂಷನ್. ಅದಕ್ಕೋಸ್ಕರನೇ Vijayendraಗೆ ಮೇಲ್ನೋಟಕ್ಕೆ ಸಪೋರ್ಟ್ ಮಾಡೋ ರೀತಿ ಮಾಡ್ತಾ ಇದ್ದಾರೆ, ಆದರೆ ಒಳಗೊಳಗೆ ಕಾಲೆಳೆಯುವಂಥ ಪ್ರಯತ್ನಗಳು ನಡೀತಿದ್ದಾವೆ. ಅದು BJPಯ, ಅದರಲ್ಲೂ ರಾಜ್ಯ BJPಯ ಹುಟ್ಟುಗುಣ ಅದು ನಡೀತಾ ಇದೆ. ಇದಿಷ್ಟು ಸಮಾವೇಶದ ಬಗ್ಗೆ ಆಯಿತು. ಪಾದಯಾತ್ರೆ ವಿಷಯಕ್ಕೆ ಬರೋದಾದ್ರೆ, ಪಾದಯಾತ್ರೆ ಬಳ್ಳಾರಿಯಿಂದ ಬೆಂಗಳೂರಿಗೆ ಮಾಡಬೇಕು ಅಂದರೆ ನಾನಾ ರೀತಿಯ ತಯಾರಿಯನ್ನು ಮಾಡ್ಕೊಳ್ಬೇಕಾಗತ್ತೆ. ಸೊ ಆ ರೀತಿ ತಯಾರಿ ಮಾಡ್ಕೊಳ್ಬೇಕಾ, ಪಾದಯಾತ್ರೆಯನ್ನು ಮಾಡಬೇಕಾ, ಮಾಡಬೇಕಾದ್ರೆ ಯಾವಾಗ ಮಾಡಬೇಕು ಅನ್ನುವಂಥ ಗೊಂದಲಗಳು ಇದ್ದಾವೆ, ಪ್ರಶ್ನೆಗಳು ಉದ್ಭವಿಸಿದವೆ. ಒನ್ಸ್ ಅಗೈನ್, ಯಾರ ನಾಯಕತ್ವದಲ್ಲಿ ಪಾದಯಾತ್ರೆಯನ್ನು ಮಾಡಬೇಕು? ಇದಕ್ಕೂ ಮೊದಲು ಬೆಂಗಳೂರಿಂದ ಮೈಸೂರಿಗೆ ಪಾದಯಾತ್ರೆಯನ್ನು ಮಾಡಿದ್ರು ಮೂಡಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಅದು vijayendra ನೇತೃತ್ವದಲ್ಲಿ ನಡೆದಂತಹ ಪಾದಯಾತ್ರೆ, ಅದು ಅಷ್ಟೇನು ಸಕ್ಸಸ್ ಆಗಲಿಲ್ಲ. ಈಗ ಎರಡನೇ ಸಲ vijayendra ಪಾದಯಾತ್ರೆಯನ್ನ ಮಾಡಿ ಸಕ್ಸಸ್ ಆಗದೆ ಇದ್ರೆ ಅವ್ರಿಗೆ ಪಕ್ಷದಲ್ಲಿ ಹಿನ್ನಡೆ ಆಗುತ್ತೆ. ಅಟ್ ಎನಿ ಕಾಸ್ಟ್ ಸಕ್ಸಸ್ ಮಾಡಲೇಬೇಕು vijayendra, ಆದರೆ ಅದಕ್ಕೆ ಪೂರಕವಾಗಿ ಸಪೋರ್ಟ್ ಸಿಗ್ತಾ ಇಲ್ಲ. ಸೊ ಅದರಿಂದ ಅವರು ಕೂಡ ಅಷ್ಟು ಉತ್ಸಾಹ ತೋರ್ತಾ ಇಲ್ಲ. ಇನ್ನೂ ಒಂದು ಕಾರಣ ಇದೆ, ಬೆಂಗಳೂರು ಟು ಮೈಸೂರು ಏನು ಕಡಿಮೆ ಅಂತರ, ಬಳ್ಳಾರಿಯಿಂದ ಬೆಂಗಳೂರು ಬರಬೇಕು ಅಂತಂದರೆ ಜಾಸ್ತಿ ದಿನ ತಗೊಳುತ್ತೆ. ಅಷ್ಟು ದಿನ ಅಷ್ಟು ಕಡೆ ಜನರನ್ನ ಮೊಬಿಲೈಸ್ ಮಾಡಬೇಕು, ಇದು ಸ್ವಲ್ಪ ಸಮಸ್ಯೆ. ಮತ್ತು ಬೆಂಗಳೂರಿಂದ ಮೈಸೂರಿಗೆ ಅಂತಂದರೆ ಇಲ್ಲಿ BJP JDS ಜಂಟಿಯಾಗಿ ಪಾದಯಾತ್ರೆ ಮಾಡಿದ್ವು. JDS belt, JDSಗೆ ವಾಲಂಟ್ರಿಯಾಗಿ ಬರುವಂಥ ಕಾರ್ಯಕರ್ತರು ಜನರು ಇದ್ರು, ಹೆಂಗೋ ನಡೆದೋಯ್ತು. ಬಳ್ಳಾರಿಯಿಂದ ಬೆಂಗಳೂರಿಗೆ ಪಾದಯಾತ್ರೆ ಬರಬೇಕು ಅಂತಂದರೆ ಜನ ಸೇರ್ಸೋದು ಹೆಂಗೆ, ಯಾರು ಸೇರಿಸ್ಬೇಕು, ಅದ್ರ ಖರ್ಚು ಯಾರು ನಿಭಾಯಿಸ್ಬೇಕು, ಈ ಥರದ ಗೊಂದಲಗಳು.
ಮತ್ತು vijayendra ಓಕೆ ಸಮೂಹ ಇದನ್ನೆಲ್ಲವನ್ನ ನಿಭಾಯಿಸ್ತಾರೆ ಅಥವಾ ಖರ್ಚು ಮಾಡ್ತಾರೆ ಅಂತಂದ್ರು ಅವ್ರ ಕ್ರೆಡಿಟ್ ಹೋಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಬೇರೆಯವರು ಸಪೋರ್ಟ್ ಮಾಡಲ್ಲ. ಪರ್ಟಿಕ್ಯುಲರ್ಲಿ BL Santosh ಬಣದವರು. BL Santosh ಬಣದಲ್ಲಿ ಭಾಳ ಜನ ಇದ್ದಾರೆ, ನಿಮ್ಗೆ ಗೊತ್ತು. ಅವರೆಲ್ಲ ಹಿಂದೇಟಾಗ್ತಿದ್ದಾರೆ. ಈಗ ಬಳ್ಳಾರಿಯ ಜಿಲ್ಲಾ ನಾಯಕತ್ವ ಏನು ಮಾಡ್ತಿದೆ, ಸಮಾವೇಶ ಮಾಡಬೇಕಾ ಪಾದಯಾತ್ರೆ ಮಾಡಬೇಕಾ ಅಂತೇಳಿ ರಾಜ್ಯ ನಾಯಕರು ನಿರ್ಧಾರ ಮಾಡಲಿ ಅಂತ ಹೇಳ್ಬಿಟ್ಟು ಅವರು ಒಂದಂತಕ್ಕೆ ಕೈ ತೊಳ್ಕೊಂಡು ಬಿಟ್ಟಿದ್ದಾರೆ. ಈಗ ರಾಜ್ಯ ನಾಯಕರು ಅಂದರೆ vijayendra ಪಕ್ಷ ಘಟಕ ಪಕ್ಷದ ಅಧ್ಯಕ್ಷ ಅವರು ತೀರ್ಮಾನವನ್ನು ಮಾಡಬೇಕು. ಅವ್ರು ತೀರ್ಮಾನ ಮಾಡಬೇಕು ಅಂದರೆ ಇದನ್ನ ಏಕಾಏಕಿ ತೀರ್ಮಾನ ಮಾಡೋಕ್ಕಾಗಲ್ಲ. ಪಾದಯಾತ್ರೆಯಂತಹ ವಿಷಯವನ್ನ ಏಕಾಏಕಿ ತೀರ್ಮಾನ ಮಾಡೋಕ್ಕಾಗಲ್ಲ. ರಾಜ್ಯ ನಾಯಕರು ರಾಷ್ಟ್ರೀಯ ನಾಯಕರತ್ತ ನೋಡ್ತಿದ್ದಾರೆ. ರಾಷ್ಟ್ರೀಯ ನಾಯಕರ ಕತೆ ಏನಾಗಿದೆ ಅಂದರೆ, ಜನವರಿ 20ನೇ ತಾರೀಕು BJPಯ ರಾಷ್ಟ್ರೀಯ ಅಧ್ಯಕ್ಷ ನಿತಿನ್ ನಬೀನ್ ಅವರ ಪ್ರಮಾಣ ವಚನ ಕಾರ್ಯಕ್ರಮ, ಅದರಲ್ಲಿ ಬ್ಯುಸಿ ಇದ್ದಾರೆ. ವಿಜಯೇಂದ್ರಗೆ ಟೈಮು ಕೊಡ್ತಿಲ್ಲ ಮತ್ತು ಇವ್ರು ಕಾಲ್ ಮಾಡಿದ್ರು ರೆಸ್ಪಾಂಡ್ ಮಾಡ್ತಿಲ್ಲ. ದೆಹಲಿಯಿಂದ ಯಾವುದೇ ಸಂದೇಶ ಬರದೆ ಇಲ್ಲಿ ಇವರು ಯಾವುದೇ ರೀತಿ ತೀರ್ಮಾನ ತೆಗೆದುಕೊಳ್ಳುವಂಗಿಲ್ಲ. ಇವ್ರು ತೀರ್ಮಾನ ತೆಗೆದುಕೊಳ್ಳದೆ ಬಳ್ಳಾರಿಯಲ್ಲಿ ಏನೂ ಆಗಂಗಿಲ್ಲ. ಹಿಂಗೆ ಒಂದಲ್ಲ ಎರಡಲ್ಲ ಗೊಂದಲ ಗೊಂದಲ ಗೊಂದಲ. ಸೊ ಅದರಿಂದಾಗಿ ಸಮಾವೇಶ ಪಾದಯಾತ್ರೆಯ ಅನ್ನುವಂಥದ್ದು ಒಂದು ಗೊಂದಲ, ಯಾರ ನೇತೃತ್ವದಲ್ಲಿ ಮಾಡಬೇಕು ಅನ್ನೋದು ಇನ್ನೊಂದು ಗೊಂದಲ. ಪಾದಯಾತ್ರೆ ಮಾಡೋದೇ ಆದರೆ ಸಮಾವೇಶ ಪಾದಯಾತ್ರೆ ಎರಡನ್ನ ಮಾಡ್ತೀವಿ ಅನ್ನೋದೇ ಆದರೆ, ಈಗ 17ನೇ ತಾರೀಕು ಸಮಾವೇಶ ಮಾಡ್ಬಿಡೋಣ ಆಮೇಲೆ ಪಾದಯಾತ್ರೆ ಮಾಡೋಣ ಅನ್ನೋದೇ ಆದರೆ, ಒನ್ಸ್ ಅಗೇನ್ ಯಾವಾಗಿಂದ ಅನ್ನುವಂತಹ ಒಂದು ಗೊಂದಲ. ಇವು ಪ್ರಮುಖವಾದಂಥ ಗೊಂದಲಗಳು. ಹಿಂಗೆ BJP ಗೊಂದಲಮಯವಾಗಿ ಕೂತಿದೆ. ಈ ಥರದ ಒಂದು ಡೆವಲಪ್ಮೆಂಟ್. ಇಷ್ಟು ದಿನ ಬರೀ ಅಧಿಕಾರ ಹಂಚಿಕೆಯ ಒಪ್ಪಂದದ ಬಗ್ಗೆ ಕಾಂಗ್ರೆಸ್ಸು, ಸಿದ್ದರಾಮಯ್ಯ, DK Shivakumar ಬರೀ ಇದೇ ಇತ್ತು. ಇವು ಸ್ವಲ್ಪ ಭಿನ್ನವಾದಂಥ ಸುದ್ದಿ ನಿಮ್ಮ ಮುಂದೆ ಇಟ್ಟಿದ್ದೀನಿ. ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಜೊತೆಗೆ ಇನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.